ಸ್ಟಾರ್ಟ್ ಮಾಡಿ ಅದ ಇವತ್ತು ಅಂದ್ರೆ ಟೋಟಲ್ ಏಳು ಜನ ನಾಮಿನೇಷನ್ ಮಾಡಿದ್ರಿ ಒಂದು ನಿಪ್ಪಾನಿಂದ ಇಂದ ಅನ್ನಸಾಬ್ ಜೊಲ್ಲೆ ಅವ್ರಿ ರಾಯಬಾಗದಿಂದ ಕುಲ್ಗೋಡೆ ಅವ್ರಿ ಕೆರಗಟ್ಟಿಂದ ವಿಶ್ವಾಸ ವೈದ್ಯವ್ರಿ ಸೌದತ್ತಿಂದ ಸೌದಟ್ಟಿಂದ ವಿರೂಪಾಕ್ಷಿ ಮಾಮಿ ಅವ್ರಿ ಬೈಲೂರಿಂದ ಮಾಂಥ ದೊಡ್ಡಗೌಡವರು ಚಿತ್ತೂರಿಂದ ವಿಕ್ರಮ್ ಇಲಾಂಗರ್ ಅವರು ಖಾನಾಪುರದಿಂದ ಅರವಿಂದ್ ಪಾಟೀಲ್ ಇವತ್ತು ಟೋಟಲ್ ಏಳು ಮಂದಿಗೆ ನಾಮಿನೇಷನ್ ಮಾಡಿದ್ರಿ ಇನ್ನು ಆರು ಜನ ಹನ್ನೊಂದನೇ ತಾರೀಕು ಮಾಡ್ತಾರೆ ಅಂದ್ರೆ ಟೋಟಲ್ ನಾವು ಹದಿಮೂರು ಸೀಟ್ಗೆ ಇಲೆಕ್ಷನ್ ಇದ್ರಿ ಇವತ್ತೇಳು ಅವತ್ತು ಆರು ಅಂದ್ರೆ ಹದಿಮೂರು ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾಯಿದ್ವಿ ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲೇ ಮಾತಾಡ್ಕೊಂಡು ಇವತ್ತು ಹನ್ನೊಂದು ಮಾಡೋದು ಡಿಸೈಡ್ ಮಾಡಿದ್ರಿ ಏಳು ಜನ ನಿಂತರು ಟೋಟಲ್ ಹದ್ ಮೂರು ಜನ ನಮ್ ಪ್ಯಾನೆಲ್ ನಾವು ನಿಲ್ಸ್ತೀವಿ ಬಹುಶಃ ಈಗ ನೀವೆಲ್ಲ ನೋಡಕ್ ಇಟ್ಟಿರಲಿಲ್ಲ ಈ ಸಲ ಬಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರ ವಿರೋದ್ ಆಗ್ತು ಇಲ್ಲೂ ಗೊತ್ತಿಲ್ಲ ರೀ ನೋಡೋಣ ಹನ್ನೊಂದ್ ತಾರೀಕಿಗೆ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತಿ ಇನ್ನು ಕೆಲವೊಂದು ಯಾಕಂದ್ರೆ ಅವತ್ತು ಹನ್ನೊಂದ್ ತಾರೀಕು ಮೂಡಲಿಗೆ ಮಾಡ್ತಾ ಇದ್ರಿ ಗೋಕಾಕ್ ಮಾಡ್ತಾ ಇದೀವಿ ಆಮೇಲೆ ನಮ್ದು ರೀ ಆಮೇಲೆ ಬೆಳಗಾವಿ ಐತಿ ಆಮೇಲೆ ಅದರ್ಸ್ ಮಾಡ್ತೀವಿ ಆಮೇಲೆ ಹುಕ್ಕೇರಿ ಮಾಡ್ತವ್ರಿ ಅಂದ್ರೆ ಹದಿನೂನ್ ತಾರಿಗೆ ನೋಡಿನ ಎಲ್ಲಾರು ಕೂಡ್ರಿ ಅಂದ್ರೆ ಪ್ರಯತ್ನ ನಡೆದಿತ್ತು ಸರಿ ಏನ್ ಚುನಾವಣೆ ನಾವು ಎಲ್ಲಾದಗೂ ರೆಡಿ ಅದಾವ್ರಿ ನಿಮ್ಗೂ ರೆಡಿ ಇದ್ವಿ ಚುನಾವಣೆ ಅದಕ್ಕೂ ರೆಡಿ ಅದವಿ ಸೊ ಬಟ್ ಈ ಸದ್ಯ ಮೇಲ್ ನೋಡಕ್ಕ ಚುನಾವಣೆ ಆಗೋ ಲಕ್ಷಣ ಚುನಾವಣೆ ಆಗ್ತಾವೆ ಇನ್ನು ಆಗಿಲ್ಲ ಹುಕ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದ್ರೆ ಅವ್ರ್ ಕ್ಯಾಂಡಿಡೇಟ್ ಆದ್ರೆ ಮುಡುಲಿ ಆಗಿಲ್ಲ ಗೋಕಾಕ್ ಆಗಿಲ್ರಿ ಬೆಲ್ಗಾಮ್ ಆಗಿಲ್ಲ ಅದರ್ಸ್ ಆಗಿಲ್ಲ ಸೊ ಅದನ್ನ ಆಮೇಲೆ ಈಗ ಅದ್ರ ಹನ್ನೊಂದ್ ತಾರೀಕು ಗೊತ್ತಾಗ್ತಿಲ್ಲ ಇಲ್ಲ ಹನ್ನೊಂದ್ ತಾರೀಕು ಹೇಳ್ತಿಲ್ಲ ಯಾಕಂದ್ರೆ ಇನ್ನು ಚರ್ಚೆ ನಡೆದ್ರಿ ಉಸ್ತುವಾರಿ ಮಂತ್ರಿ ಅವ್ರ ಬೆಂಗಳೂರು ಬಂದ್ ಕಲೆ ಅಂದ್ರೆ ಮುಡುಲಿ ಇರ್ಬೋದು ಗೋಕಾಕ ಬೆಳಗಾವ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ನಾವು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರಿ ಹೋಗ್ತೀವಿ ಇಲ್ಲ ನಾನು ಮೊದಲು ಹೇಳಿನಲ್ಲ ರೀ ಸೊ ಚುನಾವಣೆ ಆಗಬೇಕು ಎಲ್ಲರೂ ಮತದಾರಿಗೆ ಹೋಗಿ ಭೇಟಿ ಆಗಬೇಕು ರಿಕ್ವೆಸ್ಟ್ ಮಾಡೋಕ್ಕಂದ್ರೆ ಇಪ್ಪತ್ತು ಇಪ್ಪತ್ತು ವರ್ಷ ಗಂಟಲಿ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ಲ ರೀ ಅದಕ್ಕೆಲ್ಲರೂ ಅಂದ್ರೆ ಮತದಾರಿಗೆ ಹೋಗಿ ಭೇಟಿ ಆಗಬೇಕು ಹೇಳಬೇಕು ಅವ್ರ ಸುಖ ಸುಖ ಹೇಳಬೇಕು ಇದು ಒಳ್ಳೆ ಬೆಳವಣಿಗೆ ಚೆನ್ನಾಗಿ ಸಮಾಧಾನ ಎಲೆಕ್ಷನ್ ಆಗ್ಲಿ ಅಂತ ನಮ್ದೆಲ್ಲ ಆಸೆ ಇದೆ ಆಕಾಂಕ್ಷಿಗಳ ಅದರೊಳಗೆ ಐದಾರು ಜನ ಅದಾರು ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದು ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೇವೆ ಇಲ್ಲ ಭಾಳ ಜನ ಆರೇಳು ಜನ ಆಕಾಂಕ್ಷಿ ಅದ್ರ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ

ನಿಷ್ಠಿ ಚುನಾವಣೆ ಒಳಗೆ ಒಂದ್ ಕಡೆ ಏನೇನಲ್ಲಾರ ಒಂದ್ ಕಡೆ ಜಿದ್ದಾದಿ ಚುನಾವಣೆ ಆಗ್ಬೋದು ಕೆಲವೊಂದು ಕಡೆ ನಾಂಬಿಕೆ ವ್ಯವಸ್ಥೆ ಚುನಾವಣೆ ಆಗ್ಬಹುದು ಕೆಲವೊಂದ್ ಜನ ಅನ್ಬಹುದು ಏ ಅಣ್ಣ ಪೋಜ್ ಮಾಡಕ್ ಬಿಡದ್ ಇಲೆಕ್ಷನ್ ಅಂತ ಹೇಳಿ ಇಲೆಕ್ಷನ್ ಮಾಡಿಸ್ಬೋದು ಅವಾಗ ನಾಮಕೆ ವ್ಯವಸ್ಥೆ ಒಂದ್ ಕಡೆ ಜಿದ್ದಾ ಜಿದ್ದೆ ಆಗ್ತೈತ್ರಿ ಬಟ್ ಎಲ್ಲ ಕೂಡಿ ಒಳ್ಳೆ ಜನ ಡಿಸಿಸಿ ಬ್ಯಾಂಕ್ ಆಯ್ಕೆ ಬಂದ ಸೊ ಮುಂದಿನ ದಿನ ಬಂದಾಗ ಐದು ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿರುವಂತ ರೈತರಿಗೆ ಸಾಮಾನ್ಯ ಜನ ಒಳ್ಳೇದ್ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಮ್ ಗುಂಪಡೆಯಿಂದ ನಾವು ಮಾಡ್ತಾರೆ ಅಂದ್ರೆ ಒಂದು ಅಂದ್ರೆ ಬಹಳ ಜನ ಏನೈತ್ರಿ ಸಿ ಬ್ಯಾಂಕ್ ಡೈರೆಕ್ಟ್ ಆದ್ರ ಮುಂದೆ ಎಮ್ ಎಲ್ ಎ ಅಂತ ಹೇಳಿ ಆಸೆ ಇರ್ತಾವ್ರಿ ಅಥವಾ ಮಾಜಿ ಶಾಸಕರ ಮತ್ತ ಅವ್ರ ಇನ್ನೂ ಎರಡ್ ಸಾವಿರದ ಇಪ್ಪತ್ತೆಂಟು ಈ ಮುಖಾಂತರ ಆರ್ಗನೈಜ್ ಮಾಡ್ಬೇಕಂತ ಇರ್ತೈತಿ ಒಂದು ಉದ್ದೇಶ ಇದನ್ನ ಬಿಟ್ಟು ಇನ್ನು ಕೆಲವೊಂದು ಜನಕ್ಕೆ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾಲ್ಕು ದಿನದ ಮೊದಲೇ ಪ್ರಚಾರ ಶುರು ಆಯ್ತಲ್ಲ ರೀ ಏನೋ ಅನ್ನತಾರ ಅದಕ್ ತಮ್ಮ ಮುಖಾಂತರ ಏತನು ಇಲ್ಲಿ ಟಿ ಬಿಟ್ಟು ಏನೂ ಇಲ್ಲ ರೀ ಅಂತ ದೊಡ್ಡದ್ ಏನು ಇಲ್ಲ ದಯಮಾಡಿ ಎಲ್ಲಾರು ಕಾಂಪಿಟೇಷನ್ ಬಾಳ ಮಾಡುವ ನನ್ ವಿನ ಈಗ ನಾವೆಲ್ಲ ಒಂದ್ ಪ್ರೆಸ್ಟೇಜ್ ಅಂತ ನಮ್ಮ ಗುಂಪು ಅಧಿಕಾರ ಹಿಡ್ಬೇಕ ಈ ಉದ್ದೇಶ ಮಾಡಿ ಅದಕ್ಕೆ ಹೆಚ್ಚು ಕಮ್ಮಿ ಅಂತೇಶ್ವರದ್ರಿ ಇವ್ರ ಇದಾವ್ ಟಿ ಎ ಡಿ ಬಿಟ್ಟು ಏನು ಇಲ್ರಿ ಅದಕ್ಕೆ ನೋಡಿ ದಯಮಾಡಿ ಎಲ್ಲರಿಗೂ

ಅವ್ರಿಗೆ ಬರಬಾರ್ದು ಆ ಉದ್ದೇಶ ಏನು ಇಲ್ಲ ಎಲ್ಲರಿಗೂ ಅವ್ರ ಹೆಚ್ಚು ಅಭ್ಯಾಸ ಐತಿ ಹೆಚ್ಚು ನಾಲೆಜ್ ಐತಿ ಅವ್ರಕ್ಕಿಂತ ಒಳ್ಳೆ ದೃಷ್ಟಿಯಿಂದ ಇಷ್ಟ ಬರೀ ಒಂಬತ್ತು ತಿಂಗಳಲ್ಲಿ ನಾವ್ ಅದನ್ನ ಆಟ ಇಟ್ಟು ಚೆನ್ನಾಗಿ ಅಂದ್ರೆ ಸುಮಾರು ಎರಡ್ ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ ಐದು ಕೋಟಿ ಇದೆ ಪ್ರಾಫಿಟ್ ಕೂಡ ಹೆಚ್ಚಾಗಿದೆ ಮತ್ತು ಹಲವಾರು ಕಡೆ ಉಳಿತಾಯ ಕೂಡ ಮಾಡಿದೇವು ಅಲ್ಲಿ ಒಳ್ಳೆಗೂ ಬುದ್ಧಿ ನಾನು ಒಳ್ಳೆಯವ್ರ ಸಂಘಾನ ಮಾಡಿದೆ ಅವ್ರ ಪದ ಕಲ್ಪ ನಾನು ಹೇಳ್ತೀನಿ ಅಲ್ಲ ಅಂತ ನಾವು ಅಂತಿವಿಲಿಲ್ಲ ಯಾರಪ್ಪನೂ ಆಸ್ತಿ ಅಲ್ಲ ರೈತರ ಆಸ್ತಿ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ರೈತರು ಜನತೆ ಆಸ್ತಿ ಅದು ಅದನ್ನ ಒಳ್ಳೆ ಮಾಡಗೋಸ್ಕರ ಬಗ್ಗೆ ಹೊತ್ತು ಏನಲ್ಲ ಈ ಕನೆಕ್ಟಿವಿಟಿ ಯಾಕೆ ಎಲ್ಲರೂ ಎಂಎಲ್ಎ ಎಲ್ ಎಂ ಎಲ್ ಸಿ ಬರಲ್ ಬರ್ತಾ ಇದಾರೆ ಅಂತೀನಿ ಈಗ ನೋಡ್ರಿ ರೈತರ ಕನೆಕ್ಟಿವಿಟಿ ಹೆಚ್ಚೊಂದು ಆಗ್ತದೆ ತುಂಬ ಎಲ್ಲರೂ ಇಲ್ಲಿ ಬರ್ಬೇಕಂತಾರೆ ಒಂದು ರಾಜಕೀಯ ಫ್ಯೂಚರ್ ಉತ್ತಮ ಪಾಟೀಲ್ ಅವರು ಎಲ್ಲ ಕಡೆ ಎಲ್ಲಾರು ಮಾಡ್ತಾ ಇದ್ದಾರೆ ಯಾರಿಗೇನು ಬೇಡ ಸ್ವತಂತ್ರದ ಏನು ನಡೆದಲ್ಲ ಸ್ವತಂತ್ರ ಏನೂ ಇಲ್ಲ ಏನಿಲ್ಲ ಎಲ್ಲ ನಮ್ದು ಕನೇಲ್ ಒಂದೇ ಅದೇ ಎಲ್ಲರೂ ಒಂದೇ ಒಂದ್ ಅದೇನ್ ಪ್ರಶ್ನೆ ಬಿಡುದಿಲ್ಲ ಸಂಸದ ಪ್ರಶ್ನೆ ಬಿಡುದಿಲ್ಲ ನಿನ್ನೆ ರಮೇಶ್ ಕತ್ತಿ ಅವರು ಡೆಲಿಗೇಟ್ಸ್ ಏನಾದ್ರು ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಇದ್ರ ಭಯ ಇದೆಯಾ ಬೋದಿಂಗ್ ಇರ್ಬೋದು ಅನ್ಸ ಅದಕ್ಕಂತ ಮಾಡಿರ್ಬೋದು ಮಾಡಿರ್ಬೋದನ್ಸರ್ ಸಾಧ್ಯ ಇಲ್ರಿ ಅದ್ ಹಾಗಾಗಿ ಸಾಧ್ಯ ಇಲ್ಲ ಒಂದ್ ಹುಕ್ಕೇರಿ ತಾಲೂಕ್ ಇಲೆಕ್ಟ್ರ ಸೈಡ್ ಒಂದ್ ತಾಲೂಕ್ ಸೀಮಿತವಾದಂತ ಚುನಾವಣೆ ಇದೆ ಇದು ಜಿಲ್ಲೆಯಲ್ಲಿ ಇದು ಅವ್ರದು ನಮ್ದು ಅದು ರೀ ನಮ್ದಾದಂತ ಎಲ್ಲಾ ಬೆಂಬಲಿಗರ ಗುಂಪು ಐತಿ ನಾವೆಲ್ಲ ಲೀಟುಗಳಿವಿ ಸೊ ಅದನ್ನ ಬಿಂಬಿಸಿದ್ರೆ ನಾ ಏನ್ ಮಾಡಕ್ ಆಗುದಿಲ್ಲ ನಾವೆಲ್ಲ ಮೊದಲ ಮೊದಲು ಒಂದ್ ಎಲ್ಲರೂ ವಿಶ್ವಾಸ ತಗೊಂಡ್ ಹೇಳಿ ಹೋಗಿದೀವಿ ಆದ್ರೆ ಅವ್ರು ಹೇಳತ್ತಲ್ಲ ಕತ್ತಿ ಜಾರಕಿಳಿ ಆಗುದಿಲ್ಲ ಸೊ ಅಂದ್ರೆ ಎಲ್ಲಾರು ದೃಷ್ಟಿಯಿಂದ ಅಂದ್ರೆ ಚುನಾವಣೆ ಅದು ಯಾರ ಒಬ್ಬರ ಇಟ್ಕೊಂಡು ಚುನಾವಣೆ ಮಾಡೋದಿಲ್ಲ ನಾ ಏನಲ್ಲಾರು ಬ್ಯಾಂಕ್ ದೃಷ್ಟಿಯಿಂದ ರೈತರು ಗ್ರಾಹಕರು ನೌಕರ ಇಟ್ಕೊಂಡು ಗಮನದಲ್ಲಿ ನಾವ್ ಕೆಲಸ ಮಾಡ್ತೇವೆ ಚುನಾವಣೆ ಮಾಡ್ತಾ ಜಾತ್ಯತೀತವಾಗಿ ಜಾತ್ಯವಾಗಿ ಕೋಆಪರೇಟಿವ್ ಪಾರ್ಟಿ ಇರೋದಿಲ್ಲ ಎಲ್ಲಾ ಪಾರ್ಟಿ ಅವ್ರು ಕೂಡ ನಾವು ಅಂದ್ರೆ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಎಂಇಎಸ್ ಎಲ್ಲ ಕೂಡಿ ಮಾಡತ್ತ ಅವ್ರು ಹಂಗ ಮಾಡ್ತಿರ್ ಅದಕ್ ತಪ್ಪಂತ ಅನ್ನೋದಿಲ್ಲ ನಾರೇ ಎಲ್ಲಾ ಕೂಡಿ ಹಂಗ ಮಾಡ್ತಿರ್ತಾರೋ ಅದಕ್ಕೆ ಇದನ್ನ ಅದು ಆಗುದಿಲ್ಲ ಮತ್ತೆ ನೀವು ಹೇರಲ್ಲ ಚುನಾವಣೆ ಮುಗಿದ ನಂತರ ಯಾವುದು ಬದಲಾವಣೆ ಏನು ಆಗುದಿಲ್ಲ ನಮ್ ನಮ್ದೆಲ್ಲ ಅಂದ್ರೆ ಬದಲಾವಣೆ ಯಾವ ಏನ್ ನಾವ್ ಇದು ಹಿಂಗ ಗಟ್ಟಿ ಆಗಿರ್ತೈದ್ರಿ ಯಾವ್ದು ಬದಲಾವ್ ನಿರೀಕ್ಷೆ ಮಾಡಿದಾರೋ ನಿರೀಕ್ಷೆ ಸುಳ್ಳು ಆಗ್ತೈತಿ ಖಂಡಿತ ಈಗ ಹೇಳ್ಬಿಟ್ಟಿದ್ರೆ ಇನ್ ಬರದ್ ಕೊಡಂದ್ರ ಅದ್ನ ಕೊಟ್ಟಬಿಡ್ತಂತಾಗಿ ಕಟ್ ಇಲ್ಲ ಯಾರು ಬೇಡ ಅಂದ್ರಿ ಚಲೋ ಆತ ಕಟ್ ಅನ್ರಿ ನಮ್ ನಮ್ ಹೋರಾಟ ನಮ್ ನಾವ್ ಫೈಟು ಫೈಟ್ ಅವ್ರದವ್ರ್ ಮಾಡ್ಲಿ ಅದಕ್ಕೆ ಅದಕ್ಕೆ ಏನ್ ನೋಡ್ರಿ ಅವ್ರೆಲ್ಲ ಸ್ಟೇಟ್ಮೆಂಟ್ ಪಡೆದ ಎಲ್ಲಾದ್ಕು ಯೂಸ್ ಮಾಡಕ್ ಆಗಲ್ಲ ಅವ್ರು ರಾಜಕೀಯವಾಗಿ ಏನ್ ಸ್ಟೇಟ್ಮೆಂಟ್ ಪಡ್ತಾರೆ ಕಟ್ಟಕ್ ಅವ್ರಿಗೆ ಯಾರು ಬೇಡ ಅಂದ್ರೆ ಮಾಡ್ತಾವ ಅವ್ರ್ ಕಟ್ಟಕ್ ಮಾಡ್ಲಿ ನಾವು ಓಡಾಕ ಪ್ರಯತ್ನ ನಾವು ಮಾಡ್ತೀವಲ್ಲ ನಡೀದು ಅದೇನ್ ಮಾಡ್ತೀವಿ ಅಲ್ಲ ಈಗ ಆದ್ರೂ ನಿಮ್ಗೆ ಹೇಳ್ತಾರೆ ನಾ ಹದ್ಮೂರ್ ಸೀಟಿಗೆ ಚುನಾವಣೆ ಮಾಡತ್ತವ್ರಿ ಚಿಕ್ಕೋಡಿಗೆ ನಮ್ಗ್ ಸಂಬಂಧ ಇಲ್ಲಾರ ಅಲ್ಲಿ ಮೋಸ್ಟ್ಲಿ ಉಸ್ತುವಾರಿ ಸತೀಶ್ ಜಾರ್ಖೋರ್ ಪ್ರಭಾಕರ್ ಕೋರೆ ಸಾವುಕಾರ್ ಏನು ಡಿಸಿಷನ್ ಕೂತಾರೆ ಅವ್ರಿಗೆ ಬಿಟ್ಟಿದೆ ಆಮೇಲೆ ಅತ್ನಿಕಾಗ ಈಗ ನಮ್ದು ಯಾವ ನಾವು ಕ್ಯಾಂಡಿಡೇಟ್ ನಾ ಏನಲ್ಲ ಹದ್ಮೂರು ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ ಹಾಕತ್ವಿ ಆ ಮೂರು ತಾಲೂಕಿನಂತೆ ನಾವು ಇದು ಮಾಡೋದಿಲ್ಲ ಸೊ ಅದು ನಮ್ಗೆ ಸಂಬಂಧ ಇಲ್ಲಾರೆ ಆಮೇಲೆ ಇನ್ನೊಂದು ಕೆಲವೊಂದು ಬ್ಯಾಂಕಿನ ವಿಚಾರ ಸಂಬಂಧಪಟ್ಟಂಗ್ರೆ ಹನ್ನೊಂದು ತಾರೀಕು ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ನಾವೆಲ್ಲ ಕೂಡಿ ಮಾಡ್ತೀವಿ ಅಂದರೆ ಬ್ಯಾಂಕಿನ ಕೆಲವೊಂದು ವಿಚಾರ ಹೇಳಬೇಕು ಕ್ಲಾರಿಫೈ ಮಾಡಬೇಕಾಗಿದೆ ಬ್ಯಾಂಕು ಮತ್ತೊಂದು ವಿಚಾರ ಇದನ್ನು ಹೇಳ್ತೀವಿ ರಾಜಕೀಯವಾಗಿ ಮಾತಾಡಕ್ಕೆ ಮಾತಾಡಕ್ ಹೋಗುದಿಲ್ಲ ಅಕ್ಟೋಬರ್ ಹತ್ತೊಂಬತ್ತು ಹನ್ನೊಂದು ತಾರೀಕು ಡಿಟೇಲ್ ಆಗಿ ಹೇಳ್ತೀವಿ ಖಂಡಿತ ಮಾಡಿದ್ರೆ ನಿಮಗೆ ಒಂದು ಆಸ್ವಸ್ ಕೊಡ್ತೀವಿ ನಾವೆಲ್ಲ ಏನ್ ಒಂದು ಗುಂಪಾಗಲ್ಲ ನಾವು ಬಹುಮತ್ ಮಾಡ್ಕೋತೀವಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದು ಆಗುತ್ತೆ ನೂರಕ್ ನೂರ ಆಗ್ತದೆ ಯಾಕಂದ್ರೆ ನಾವೇನ್ ಬಹಳ ನಮ್ಗೆ ಏನ್ ಆದ್ರೆ ನಾವೇನ್ ಬಹಳ ಸ್ವಪ್ನಿಂದ ಹೇಳ್ತಲ್ಲ ಅಷ್ಟ ನಾಲ್ಕು ವರ್ಷ ನಾಲ್ಕು ತಿಂಗಳು ಭಾಳ ಫೀಡ್ ವರ್ಕ್ ಮಾಡಿದವ್ರಿ ಜನಕ್ಕೆ ಅಪ್ರೋಚ್ ಆಗಿದ್ವು ಎಲ್ಲರಿಗೂ ವಿನಂತಿ ಮಾಡ್ಬಂದು ನಮಗ್ ಸಂಪೂರ್ಣ ವಿಶ್ವಾಸ ಐತಿ ಜನ ನಮ್ಮ ಪ್ಯಾನೆಲ್ ಗೆಲ್ಲಿಸ್ತಾರ ಬಹುಮತ ಕೊಡ್ತಾರೋ ಮುಂದ್ ಐದು ವರ್ಷ ಒಳ್ಳೆ ಆಡಿಸ್ತಾರೆ ಹುಕ್ಕೇರಿ ಅಲ್ಲ ಹುಕ್ಕೇರಿ ಫೈಟ್ ಮಾಡ್ತಾರ ಯಾಕಂದ್ರೆ ನೋಡ್ರಿ ಚುನಾವಣೆ ಅಂದ ನಂತರ ಎಲ್ಲರೂ ನಿಂತವ್ರು ಗೆಲ್ಬೇಕಂತ ಆಸೆ ಇರ್ತೈತೆ ನಾವು ಗೆಲ್ಬೇಕ ಅವರು ಚುನಾವ್ ಹುಕ್ಕೇರಿ ಕ್ಯಾಂಡಿಡೇಟ್ ಹಾಕಿದ್ವಿ ಫೈಟ್ ಮಾಡ್ತೀವಿ ಆಮೇಲೆ ಜನ ಏನ್ ದೇಶ ಅಂತೂ ಮಾಡ್ತಾರೇ ಕ್ಷೇತ್ರ ಒಂದ್ ಕಡೆ ಪ್ರಚಾರ ಕಡೆ ಅನ್ನೋ ಸ್ಪರ್ಧೆ ನನಗ್ ಗೊತ್ತಿಲ್ಲ ಅವ್ರ ಯಾಕಂದ್ರ ಆ ತರ ಯಾಕಂದ್ರೆ ಅವ್ರ ಒಬ್ಬರ ಹುಕ್ಕೇರಿ ಮಾಡ್ತಾರೋ ಬೇರೆ ಕಡೆ ಹೋಗ್ತಾರೋ ಅದ್ ಅವ್ರಿಗೆ ಬಿಟ್ಟಿದ್ರೆ ನಮಗೆ ಸಂಬಂಧ ಇಲ್ಲ ಅವ್ರ ಹೆಂಗ್ ಡಿಶನ್ ತೋದ್ ತಗೋಲಿ ನಮ್ದು ಹದ್ ನಾವು ಫೋಕಸ್ ನಾವ್ ಮೂರ್ ಕಡೆ ಅಂತ ನಾವ್ ತಲೆ ಆಲ್ರೆಡಿ ಕೆಟ್ಟ ಅಡ್ಡಾಡಿಗೆಲ್ಲ ಮುಗಿಸ್ಬಿಟ್ಟಿದ್ರಿ ಒಟ್ಟ ನಿಮ್ಮ ಮುಖಾಂತರ ರೈತರಿಗೆ ಯಾರು ಹೆದರಾಕ್ ಹೋಗ್ಬೇಡ್ರಿ ಸೊ ಏನ ಬ್ಯಾಂಕ್ ಬಗ್ಗೆ ಅಪಪ್ರಚಾರ ಮಾಡಿದ್ರು ಬ್ಯಾಂಕ್ ಗಟ್ಟಿಯಾಗಿರ್ತೈತಿ ಬ್ಯಾಂಕ್ ಅದೊಂದು ನಿಮಗೆ ಯಾಕಂದ್ರೆ ಇಷ್ಟ ಗಟ್ಟಿಯಾಗಿರ್ತೈತಿಲ್ಲ ಯಾರು ಡಿಪಾಸಿಟ್ರು ಅಂದ್ರ ರೈತರು ಎಂಪ್ಲಾಯ್ಗಳು ಯಾರು ಹೆದರಕ್ ಹೋಗ್ರಿ ಅವ್ರಿಗೆ ಚಲೋ ಆಡಳಿತ ನಡೆಸಿ ತೋರಿಸ್ತೀವಿ ಅಲ್ಲ ಹೋಗ್ಬೋದವ್ರೆ ಯಾಕಂದ್ರೆ ಸ್ವತಂತ್ರ ಐತೆ ಅವ್ರಿಗೆ ರೀ ಯಾಕಂದ್ರೆ ಅವ್ರಿಗೆ ಈಗ ನಮ್ ಕ್ಷೇತ್ರಕ್ಕೆ ಬರಬಾರೀ ಬರ್ಬೋದು ಹೋಗಬಹುದು ಮಾಡ್ಲಾ ಅವ್ರಿಗೆ ಒಳ್ಳೇದಾಗಲ್ಲ ಮಾಡ್ಲಾ ಅದಕ್ಕೇನು ಬೇಡ ಈ ಈಗ ನನಗೇನು ಅನ್ಸೋದಿಲ್ಲ ಯಾಕಂದ್ರೆ ನೋಡ್ರಿ ಒಂದೊಂದು ವಿಷಯಗಳು ಎಲ್ಲಾರ ಚರ್ಚೆಗೆ ಬಂದಿರ್ತಾವ್ರೆ ಅಂದ್ರೆ ಅದನ್ನ ಅಂದ್ರೆ ಈ ಪೊಲಿಟಿಕಲ್ ಪಾರ್ಟಿಗಳು ರೀ ಒಂದು ಸಣ್ಣ ವಿಷಯ ಇಟ್ಬೋದು ದೊಡ್ಡ ಮಾಡ್ತಿರ್ ಇಲೆಕ್ಷನ್ ಆದರೆ ನನಗೆ ನಂಗೆ ಆಗೈತೆ ಅನ್ಸೋದಿಲ್ಲ ರೀ ಅವ್ರು ಯಾಕೆ ಹಂಗೆ ಗೊತ್ತಿಲ್ಲ ಅವ್ರು ಕ್ಲಾರಿಫೈ ಮಾಡ್ಕೋದು ಅವ್ರು ಚಲೋ ಆ ಥರ ಏನು ರೀ ಬಟ್ ಮುಂದೆ ಆಡಳಿತ ನಾವು ಗೆಲ್ತೀವಿ ಹತ್ತೊಂಬತ್ತು ತಾರೀಕು ನಿಮ್ಗೆ ಒಳ್ಳೆಯ ಸುದ್ದಿ ಹೇಳ್ತೀವಿ ನಿಮಗೆಲ್ಲ ಖುಷಿ ಕೊಡ್ತೀವಿ ಬಟ್ ಇಡೀ ಜಿಲ್ಲೆ ಜನತೆಗೆ ದೇವರು ಒಳ್ಳೇದ ಇಲ್ಲ ಅದು ಹುಕ್ಕೇರಿ ಇಲೆಕ್ಷನ್ ಸೈಟಿ ಇರಬಹುದು ಈಗ ಆದ ನಂತರ ಬಹಳ ಮಾತಾಡಿದ್ದಾರೆ ಹದಿನೈದು ದಿವಸನಾಗ ನಾವೆಲ್ಲ ನೋಡಿದ್ರೆ ಈಗ ನಾವು ಆತರ ಮಾತಾಡಕ್ಕೆ ಹೋಗುದಿಲ್ಲ ಆದ್ರೆ ಸುಮ್ಮನೆ ಇರಕ್ಕೆ ಆಗುದಿಲ್ಲ ನಮಗೆ ಅಂದ್ರೆ ನಾವು ಮಾತಾಡುದಿಲ್ಲ ನಮಗೂ ಕಾನೂನು ಚೌಕಟ್ಟಿನ ಏನ್ ಮಾಡ್ಬೇಕು ಆ ಹೋರಾಡದಾಗ ಹೋಗ್ಬೇಕಂದ್ರೆ ನಾವ್ ಇನ್ನೊಬ್ರು ಬೇಯ್ದು ಇದು ಮಾಡುದಿಲ್ಲ ಆದ್ರೆ ನೀವು ಹೇಳಿದ ಬಹಳ ಸೀರಿಯಸ್ ನಾವು ಥಿಂಕ್ ಮಾಡತ್ತೀವಿ ಹದಿನೈದು ದಿವಸದು ಆದ್ರೆ ದೀಪಾವಳಿ ಮುಗಿದ ನಂತರ ಕಾನೂನು ಹೋರಾಟ ಮುಖಾಂತರ ಉತ್ತರ ಕೊಡ್ತಾರೆ ಅದನ್ನೆಲ್ಲ ದೀಪಾವಳಿ ಆದ ನಂತರ ಕಾನೂನು ಹೋರಾಟ ಮುಖಾಂತರ ಅದಕ್ಕೆ ಉತ್ತರ ಕೊಡ್ತಾರೆ ನಾವು ಎಲ್ಲರೂ ಕೂಡಿ ಕಾನೂನು ಹೋರಾಟ ನಮಗೂ ಅವಕಾಶ ಇದ್ರೆ ಅದನ್ನ ನಿಮ್ಗೆ ಒಂಥರ ಆಮೇಲೆ ದೀಪಾವಳಿ ಆದ ನಂತರ ಎಲ್ಲ ಬ್ರೇಕಿಂಗ್ ನ್ಯೂಸ್ ಕೊಡ್ತಾವಿ ನೋಡಿ ತಮ್ಮ ಮುಖಾಂತರ ಎಲ್ಲಾ ರಾಜಕಾರಣಿಗಳು ವಿನಂತಿ ಮಾಡ್ಕೋತ ರಾಜಕಾರಣ ಇಲೆಕ್ಷನ್ ಗೆಲ್ತು ಸೋಲ್ತೀವಿ ಎಲೆಕ್ಷನ್ ಭಾಷಣ ಮಾಡ್ತೀವಿ ಆದ್ರೆ ಈ ತರ ಯಾರು ಮಾಡ್ಬಾರ್ದು ಅಂದ್ರೆ ಅವರು ಮಾಡ್ಬಾರ್ದು ನಾವು ಮಾಡ್ಬೋದು ಅಂದ್ರೆ ಒಂದ್ ಒಳಗಿದ್ರೆ ಎಲ್ಲರಿಗೂ ಒಳ್ಳೇದು ಅದಕ್ಕೆ ನನ್ನ ಸಲ ಎಲ್ಲ ಆ ಆತರ ಭಾಷಣ ಅಂತ ಶಬ್ದ ಯೂಸ್ ಮಾಡಕ್ ಹೋಗ್ರಿ ತಮ್ಮ ಲಿಮಿಟ್ ಆಗಿದ್ದ ಮಾಡ್ರಿ ಎಲ್ಲಾರ್ಗು ಗೌರವ ಪಟ್ಟ ನಿಮ್ ಮುಖಾಂತರ ಅದನ್ ಕಾಡ್ ಇಪ್ಪತ್ತೈದು ವರ್ಷದಿಂದ ಒಕ್ಕತ್ ಹೋಗ್ತಾರ ಈಗಲ್ರಿದ್ರೆ ಇಪ್ಪತ್ತೈದು ವರ್ಷದಿಂದ ನಾವ್ ಬ್ಯಾಡೋದು ಅಂದ್ರೆ ಅದನ್ನ ಹೋಗ್ತಾರ ಬೇಕಂದ್ರ ನಮ್ ಐತಾರ ಅದನ್ನೆಲ್ಲ ಇಪ್ಪತ್ತೈದು ವರ್ಷ ಜನ ನೋಡಿದಾರೆ ನಾವ್ ಯಾವ ಅಂದ್ರೆ ಗಂಗಾಯ್ತಲ್ಲ ಯಾವ ಸಮಾಜ ವಿರೋಧಿ ಒಳಗೆ ನಾವೆಲ್ಲಾನು ಕರ್ಕೊಂಡು ಹೋಗ್ತೀನಿ ರಾಜಕೀಯ ಮಾಡಕ್ ನಮ್ಮ ನಮ್ ವಿರೋಧಗಳಂಗೆ ಕೇಳ್ತಾರೆ ಅದಕ್ಕೆ ಏನ್ ಮಾಡಕ್ ಈಗ ಅದಕ್ಕೆ ಲಿಂಗಾಯತ ವಿರೋಧಿ ಅಂತ ನಾವು ಡಿಸಿಷನ್ ಬೇಕ ಅಧ್ಯಕ್ಷ ಲಿಂಗಾಯತ ಸಮಾಜ ಮಾಡಿ ಅದನ್ನ ಪ್ರೂವ್ ಮಾಡ್ಕೊಲ್ ಈಗ ಹನ್ನೊಂದು ತಾರೀಕು ಹೇಳಿದ್ವಿ ನಾವೆಲ್ಲ ಯಾಕಾಗುದಿಲ್ಲ ಅಂದ್ರ ಅಷ್ಟು ಬಾಳ ಗ್ಯಾಪ್ ಆಗಿಬಿಡ್ತೇ ನೀವು ಹೇಳ್ಲಾ ಇದೇ ವೈಯಕ್ತಿಕ ವಿಚಾರ ಮತ್ತೊಂದು ಹಿಂಗಾದಾಗ ಅಂದ್ರೆ ಬಹಳ ಕಠಿಣ ರಾಜಕಾರಣದಾಗ ನೋಡಿ ಹೇಳಿ ಯಾರು ಸತ್ವ ಇಲ್ಲ ಯಾರು ಮಿತ್ರ ಇಲ್ಲ ಆದ್ರೆ ಇಂಥ ಟೈಮ್ ಬಂದಾಗ ಬಹಳ ಕಷ್ಟ ಆಗತ್ತೆ ಆಗೋದು ನಮ್ಮ ಗುಂಪಿದೆ ನಾವು ಗೆಲ್ತೀವಿ ನಾವು ಯಾರ ಅವಶ್ಯಕತೆ ಇಲ್ ಅಡಿಗೆ ಹೋಗ್ತಾರೆ ಹೋಗ್ತೀವಿ ತಾರೀಕು ನಮಗೆ ಯಾವ್ದು ಭಯ ಇಲ್ಲ ಏನು ಇಲ್ಲ ಆರಾಮಾಗಿದೀವಿ ಅವ್ರು ಏನಾರು ಮಾಡ್ಕೊಳ್ಳಿ ಬಟ್ ಎಲ್ಲರಿಗೂ ಧನ್ಯವಾದ 2 3 4 5 6 7 6 7 ராஜா சார் सर கை மாதிரி சாய் கேய் மாடிரி Hvala što pratite

बोलो रे बोलो ವೈದ್ದವ್ರಿಗೆ ಸ್ವಸನ್ನ ವೈದ್ಯವ್ರಿಗೆ ಶ್ವಾಸ ವೈದ್ಯವ್ರಿಗೆ जय सनातन Obrigado. Oh, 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 oh.